ಮಾಡಿ ಕೊಟ್ಟಿ ನಿನ್ನ ಜಲಮ ಉದ್ಧಾರ.
ಉತ್ತಾರ
ದೇವಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡ್ತಾನೆ, ಬೆಂಕಿ ಮಳಿ ಸುರಿತನತ್ತ.
ಹಾ
ಯಾವಾಗ ಅವತಾರ ತೊಟ್ಟ ನಿತ್ತಳ ನೋಡ, ಅವಾಗ ಓಡ್ಯಾಡ್ಯಾರಿ ಆಕಿ ಕೈಯಾಗ ನೀವು ಗಂಡ ದೇವ್ರು ಎಟ್ಟದಿರಿ ಅಟ್ಟೆಲ್ಲ.
ಅವಾಗ ಅಲ್ಲಿ ಓಡಾಡ್ಯಾರ.
ಮತ್ತ ನಿನ್ನ ಕಾಲು ಯಾವಾಗ ಬಿದ್ದಳಕಿ? ನಿನ್ನ ಕಾಲು ಮಾತ್ರ ಆಕಿ ಬಿದ್ದಿಲ್ಲ ಆ ಟೈಮದೊಳಗ.
ಹ್ಞೂ ಬೇಕಲ್ಲ.
ನಿಮ್ಮ ಮತ್ ನಿಮ್ಮ ಅಪ್ಪ ಮಾತ್ರ ಇದ್ದು ನೋಡ, ತೆಳಗ ಬಿದ್ದಳತ್ತಿದ್ದ ಎದಿ ಮ್ಯಾಗ ಕಾಲು ಕೊಟ್ಟ ರುಂಡದ ಮಾಲಿ ಹಾಕಿ ನಿತ್ತಾಳು.
ಹಾ ಹೆಂಗ? ಹಾ
ಇಟ್ಟು ಮಾತ್ರ ನಿನಗ ಗ್ಯಾರಂಟಿ ಕೊಟ್ಟ ಹಾಡಿಕಿ.
ನಮ್ಮ ಕಾಳಕಾದೇವಿ ನಿಂತ ನಿಮ್ಮ ಪರಮಾತ್ಮನ.
ನಿಮ್ಮ ಪರಮಾತ್ಮ ತೆಳಗ ಬಿದ್ದಳತ್ತಿದ್ದ, ಪರಮಾತ್ಮನ ಎದಿ ಮ್ಯಾಗ ರುಂಡದ ಮಾಲಿ ಕೊಳ್ಳಾಗ ಹಾಕೊಂಡ ಎದಿ ಮ್ಯಾಗ ಕಾಲು ಕೊಟ್ಟ ನಿತ್ತಾಳ ನನ್ನ ತಾಯಿ ಕಾಳಿಕಾದೇವಿ.
ಓ ಕಾಳಕಾದೇವಿ
ಅಂತದೇನ ತಪ್ಪು ಮಾಡ್ತಿದ್ಯೋ ತೆಳಗ ಬಿದ್ದಳಂತದ
ಯಾಕ ಜಗ ಹುಟ್ಟಿಸಿದವ ಜಗ ಆಳವ ಈ ಪರಮಾತ್ಮ ಕಾಂಬೈಗಿ
ಇದ ನನ್ನ ಬಿಟ್ಟು ಮಾಡತ್ ಹೇಳ ನೋಡು ಹೆಂಗ ಜಗ ಹುಟ್ಟಿಸ್ತಾನಿವ.
ಇವೇನು ಹುಟ್ಟಿಸ್ತಾನು
ತೊಗರ್ಯಾಗ ಒಂದು ಕೀಡಿ ಹುಟ್ಟಿದ ಕರೆ ನಾ ಇಲ್ಲದ ಇದ್ರ ತ್ಯಾಕ ಒಂದು ಹುಳ ಹುಟ್ಟುದು ಬಿರಿ ಐತಮ್ಮ.
ಹಂಗ್ಯಾಂಗ?
ನಡಿಲಿ ಮಾತಿನ ಗೊಂಬಿ ತಯಾರು ಮಾಡ್ಯಾನತ್ತ.
ಹ್ಞೂ ಹೇಳೇನು
ಹೌದು, ಇದು ಅಲ್ಲದ ಪರಮಾತ್ಮ ಗೊಂಬಿ ಹುಟ್ಟಸ್ಯಾನಂತಿ ನಾನ.
ಏನಂತಾರ ನೋಡ್ರಿ ಇವ್ರ.
ಏ ಏನ ತರ ಕಾಕಗೋಳ ಕೇಳ್ರಿ ಎದ್ರಾಗ. ಹಾ ರೀ, ಗುಳ್ಳವನ ತಾಯಿ ತಂದಿ ಹೆಸರ ಹೇಳ್ತೀವ ಕೇಳ್ರಿ ಏನ ಮ್ಯಾಗ. ಇದ ಏನ ದೊಡ್ಡದಗದ ಅಲ್ರಿ ನಮ್ಮ ಎದುರೀಗ. ಏ ಗುಳ್ಳವನ ತಾಯಿ ತಂದಿ ಹೆಸರ ನಮಗ ಕೇಳತಾರ.
ಕೇಳ್ತಾರ.
ಏ ಭೂಮಿ ದೇವಿ ಆಕಿ ತಾಯಿ ಆಗ್ತಾಳ ಜಗದ, ಇನ್ನ ಮೇಘರಾಜ ಆಕಿ ತಂದೆ ಆಗ್ತಾನ ಎದರಾಗ. ನನಗ ತಿಳದಟ್ಟ ತಮ್ಮ ನಾನು ತಿಳಿಸಿ ಕೊಟ್ಟಿನಿ ನೀನ.
ತಿಳಿದಂಗ
ಏ ತಪ್ಪ ಅಂದ್ರ ನೀನೇ ಬಿಡಿಸಿ ಹೇಳೋ ಏನ ಮ್ಯಾಗ. ಕರೆ ನಂದ ಸುಳ್ಳ ಮಾಡಿ ಹೇಳ್ಬೇಕ ಕೂಡಿದ ಮಂದ್ಯಾಗ. ಇನ್ನ ಜೋಕುಮಾರ್ನ ತಾಯಿ ತಂದಿ ಹೇಳಿದ ಸಭದಾಗ. ಏ ಉಕ್ಕದೇವಿ ತಾಯಿ ಅಂದಿ ಅನಿರುದ್ಧ ತಂದಿ ಅಂದಿ.
ಇದೇನಾಗ್ತದ?
ಏ ಇದ ಹೆಂಗ ಆಗ್ತದಪ್ಪ ಕೇಳೋ ಇದ್ರ, ಅವ ಹುಟ್ಟಿದ ತಳ ಬ್ಯಾರೆ ಐತಿ ಕೇಳೋ ಏನ ಮ್ಯಾಗ.
ಜೋಕಮಾರ ಹುಟ್ಟಿ ಅವ ಬರ್ಬೇಕಾದ್ರ ಕೇಳು ಆಗ. ಏ ದಗದ ಒಂದ ಬ್ಯಾರೆ ಆಗಿತ್ತ ಆಗಿನ ಗಳಿಗ್ಯಾಗ. ಒಂದ ನದಿ ನೀರಾಗ ಹೆಣ್ಣ ಮಕ್ಕಳ ಜಳಕ ಮಾಡಾಗ ಹೆಣ್ಣ ಮಕ್ಕಳ ಕೂತ ಜಳಕ ಮಾಡ್ತಿರ ನದಿಯ ನೀರಾಗ. ಏ ಜೋಕ ಋಷಿ ಇದ್ದ ತಮ್ಮ ಅಲ್ಲಿದ ಹಾದ ನಡೆದಿದ್ದಾಗ ಏ ಜೋಕ ಋಷಿ ನೆದರ ಬಿತ್ತು ಹೆಣ್ಣ ಮಗ ಅಲ್ಲಿ ಅವನ ವೀರ್ಯ ತಡ್ಕೋಲಾಕ ಆಗ್ಲಿಲ್ಲ ಅವಾಗ. ಜೋಕ ಋಷಿ ನೆದರ ತಮ್ಮ ಹೆಣ್ಣ ಮಕ್ಕಳ ಮೈಯ ಮ್ಯಾಲ
ಏನಾತು?
ಏ ಕಾಮ ತಡಿಯಲಾಕ ಆಗಲಿಲ್ಲೋ ಅವನೀಗ. ತಮ್ಮ ವೀರ್ಯ ಜರದ ಬಿತ್ತು ತಮ್ಮ ಕೆರಿ ಕರ್ಕಿಯ ಒಳಗ. ಅವ ಮುಂದ ಹೋದ ಒಂದ ದಗದ ಆತೋ ಆವಾಗ. ಏ ಕುಂಬಾರಿದ್ದ ಮಣ್ಣ ಹೊರ್ಲಕ ಕತ್ತಿ ಒಂದ ಸಾಕಿದಾಗ ಏ ಕತ್ತಿ ಮಾತ್ರ ಮೇಯಲಾಕ ಬಿಡ್ತಿದ್ದಾವ. ಕತ್ತ ಮೇಯ್ಕೊತ್ ಮಾತ್ರ ಬತ್ತು ತಮ್ಮ ನದಿಯ ದಾಂಡ್ಯಾಗ. ಮೇಯ್ಕೊತ ಬಂದ ಕತ್ತಿ ಕರ್ಕಿ ಮಾತ್ರ ಮೇಯತೇತು. ಏ ಕರ್ಕಿ ಒಳಗಿನ ವೀರ್ಯ ಹೋತು ಕತ್ತಿ ಹೊಟ್ಯಾಗ. ತಮ್ಮ ಕತ್ತಿ ಗರ್ಭಧಾರಣ ಆಯ್ತು ಆಗಿನ ಗಳಿಗ್ಯಾಗ. ಮುಂದ ಕೆಲವೊಂದು ದಿನ ಕಳೆದು ಕೇಳ್ರಿ ಯಾವಾಗ. ಏ ಕೆಲವೊಂದ ದಿನ ಕಳೆದು ಕತ್ತಿ ತುಂಬಿ ಏಯ್ಲಕ್ಕಾಯ್ತು. ಏ ಕತ್ತಿ ಮಾತ್ರ ಕುಂಬಾರ ಕಟ್ತಿದ್ದ ಮನಿಯ ಹೊರಗ ತಮ್ಮ ರಾತ್ರಿ ದಡಪಡ ಅನ್ನೋ ಶಬ್ದ ಬತ್ತು ಅವನೀಗ. ಬಂದ ಕುಂಬಾರ ನೋಡೋದ್ರೊಳಗ ಕತ್ತಿ ಮಾತ್ರ ಏದಿತ್ತಾಗ. ಏ ಬಂದ ಮಾತ್ರ ನೋಡಿದ ಕುಂಬಾರ ಕತ್ತಿ ದವನ್ಯಾಗ.
ಅದು ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದಿಲ್ಲೋ ಆವಾಗ. ನೋಡಲಾಕ ಶರೀರ ಎಲ್ಲ ಮನುಷ್ಯ ಅಂದಿತ್ತು ಆವಾಗ. ಏ ಶರೀರ ಎಲ್ಲ ಮನುಷ್ಯ ಅಂದಿತ್ತು, ಬಾರದನ ಮಾತ್ರ ಕತ್ತಿದೆ. ಏ ಕುಂಬಾರ ಒಂದ ವಿಚಾರ ಮಾಡಿದ ತನ್ನ ಮನದ, ಇದನ್ನ ಇಟ್ಕೊಂಡಾರ ಮಂದಿ ಅಂತಾರ ಕೇಳ್ರಿ ಹೆಂಗ ಹೆಂಗ. ತಮ್ಮ
ಏನಾತ್ರಿ?
ಕತ್ತಿ ಸಾಕಿದ್ದ, ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರ ಕುಂಬಾರ ಇಟ್ಕೋತಿದ್ದ.
ಹಾ, ಇಟ್ಕೋತಿದ್ದ.
ಬಂದ ನೋಡಿದ ಶರೀರ ಎಲ್ಲ ಮನುಷ್ಯ ಅಂದಿತ್ತು.
ಶರೀರ ಎಲ್ಲ ಮನುಷ್ಯ ಅಂದ.
ಇವ್ ಹೇಳಿದ್ರಲ್ಲೇ ಜಾಲಿಕಾಯಿ ಬಡಿತಿದ್ದತ್ತು, ಸೊಂಟ ಕಟ್ಕೊಂಡು ಆದ ಮಾತ್ರ ಕತ್ತಿದಿತ್ತು.
ಹಾ
ಇವ್ ಅಂದ, ಇವ್ ಕುಂಬಾರನು ಇಟ್ಕೋತಿದ್ದ ಖರೆ, ಇವಂದು ಒಂದ್ ಅಗದ್ ಬ್ಯಾರೆ ಆಗಿತ್ತು ಮನ್ಯಾಗ.
ಏನತ್ತಾನು? ಈ ಕುಂಬಾರ ಮನ್ಯಾಗ ಏನಾಗಿತ್ತು?
ಇವನ್ ಹ್ಯಾಂತಿ ಜಗಳಾಡಿ ಒಂದು ವರ್ಷ ಆಗಿತ್ತು, ಈಕಿ ತವ್ರ ಮನೆಗೆ ಹೋಗಿದ್ಳು.
ತವ್ರ ಮನೆಗೆ ಹೋಗಿದ್ರು.
ಜರ್ ಕರ್ತ್ ನಾ ನನ್ನ ಹ್ಯಾಂತಿ ಮೊದಲ ಒಂದು ವರ್ಷ ಆಗ್ಯದ ತವ್ರ ಮನೆಗೆ ಹೋಗ್ಯಾಳು, ಇದನ್ನ ಎಲ್ರೆ ನನ್ನ ಮನ್ಯಾಗ ಇಟ್ಕೊಂಡೆ ಅಂದ್ರ ಹೊತ್ತು ಹೊಣಸಿ ಮಂದಿ ಕುಂಬಾರ್ಯಾನೋ ಹ್ಯಾಣ್ತಿ ಗಂಟ್ಲೆ ಕತ್ತಿ ಸಹಿತ ಬಿಟ್ಟಿಲ್ಲ ಮಗ ಆತ ನನಗೆ ಕೆರು ಹಿರಿದ್ರ ಏನ್ ಮಾಡ್ಲಿ ಅಂದ.
ಹೋಗ್ಯಾಳು. ಏನತ್ತಾರು? ಅವಾಗ
ಇದನ್ನ ಇಟ್ಕೋಬಾರ್ದು ಮನ್ಯಾಗ ಅಂದ.
ಏನ್ ಮಾಡ್ತಾರ?
ದಾಟಿಸಿದ್ ನೋಡತಮ್ಮ ಮುಂದಕ್ಕ.
ಹಾ ಹಾ
ಇನ್ನಂದ್ರ ಕೆಲವೊಂದು ಜಾತಿಗೆ ಪೆಟ್ಟು ಹತ್ತದ ಅನ್ನಂಗಿಲ್ಲ ಅದ್ನೇನ.
ಹಾ
ಒಂದ ಜಾತಿ ಒಳಗ ಹೋಗಿ ಜ್ವಾಕಿ ಆದಿ, ಮತ್ತೊಂದ ಜಾತಿ ಒಳಗ ಹೋಗಿ ಇಸಿಂದ ತಲಿ ಮೇಲೆಲ್ಲ ತಿರುಗಾಡಿ ಮೆರವಣಿಗೆ ತಕ್ಕೊಂಡಿ, ಮತ್ತೊಂದು ಜಾತಿ ಒಳಗ ಹೋಗಿ ಇಸಿಂದ ಅಲ್ಲದ ಕೆಲಸ ಮಾಡಿ ಬಡಸ್ಕೊಂಡ ಸತಿ ಒಬ್ಬೊಬ್ರು ನೀನು ಐದೇಸಿ ಮಾಡಿ ಮಾಡ್ಯಾರ ನಿಂದ.
ಹೌದೌದು. ಸತ್ತಿ. ಹಾ ಹಾ ಹೆಂಗ?
ಹಂಗ ತಮ್ಮ ಇವನ ಮಾತಂದ,
ಹಾ, ನೀ ಹೇಳಿದಿ ಉಕ್ಕಾದೇವಿ ತಾಯಿ ಅನಿರುದ್ರ ತಂದಿ.
ಅವ ಹೆಣ್ಮಕ್ಳ ಹೊಟ್ಟಿಲೆ ಹುಟ್ಟ್ಯಾನೇನ, ಮನುಷ್ಯರ ಹೊಟ್ಟಿಲೆ ಹುಟ್ಟ್ಯಾನವ?
ಹ್ಞೂ, ಇವ್ ಹೇಳ್ತಾನ. ಹಾ ಹಾ ಬೇಕಲ್ಲ.
ನಿನಗ ಶಾಸ್ತ್ರಕ್ಕೆ ಸಹಸ್ರ ಮುಖ ತಮ್ಮ, ನಿನಗೆ ಯಾವ ಪುರಾಣ ಸಿಕ್ಕೈತೋ ಗೊತ್ತಿಲ್ಲ, ನಾ ನೋಡಿದ ಪುರಾಣ ಮಾತ್ರ ಹಿಂಗೈತಿ ನೋಡ.
ಹಾ ಹಾ ಹೆಂಗ್ರಿ?
ಮತ್ತ ತಮ್ಮ ಈ ಒಂದು ಮಾತು ಹೇಳ್ಯಾನ್ರಿ, ಅವ ಸೊಂಟಕ್ಕೆ ಬಾರದಾನ ಕಟ್ಟುಕೊಂಡ್ರಿ ಅಲ್ಲಿಗೆ ಇಲ್ಲಿಗೆ ಜಾಲಿಕಾಯಿ ಬಡಿತಿದ್ದ
ಹಾ ಹಾ ಬಡಿತಿದ್ದ ಅಂತ ಹೇಳ್ತಾನು.
ಅಂತವ್ರ ಅದಾರತ್ರಿ ಇವ್ರು ಹೇಳ್ತಾನ್ರಿ ಅಂದ್ರ ಗನಮಾಗ ಆಟ ದೊಡ್ಡವತ್ರಿ.
ಹಾ ಹಾ
ನಾವೊಂದು ಮಾತನ್ನಿಂದ್ರ ಹೊಳ್ಳಿ ಅವ ಸೊಂಟ ಕಟ್ಕೊಂಡು ಜಾಲಿಕಾಯಿ ಬಡಿತಿದ್ದಪ್ಪ, ಮತ್ತ ನೀನು ಸೊಂಟ ಕಟ್ಕೊಂಡು ಒಂದು ಬೇನ್ ಕೈರಿ ಬಡಿ ನೋಡುನು ಆಗ್ತೈತೆ ನಿನ್ನ ಕೈಲಿ.
ಹೆಂಗ? ಹಾ ಬಡಿತಿದ್ದ. ಹಾ, ಇವ್ ಬಡಿಬೇಕಲ್ಲ.
ಅವಂದು ಬಾರದಾನ ಐತಿ, ನಿಂದು ಬಾರದಾನ ಐತಿ.
ಹಾ, ಇಬ್ರದು ಸೇಮ್ ಐತಿ. ಮಾಡ್ದಾನ.
ಅವ್ ಬಡ್ದಿದ್ದಂದ್ರ ಮತ್ತ ಅವನು ಶಾಖದವ್ರದಿರ್ಲೆ, ನೀವು ಮೂರು ಮಂದಿ ನೀವು ಬಡ್ರಿ ನೋಡುನು.
ಹಾ ಹಾ
ಹುಚ್ಚ ಪ್ಯಾಲಿ ನಿನಗ ಗೊತ್ತಿಲ್ಲ ಅದ್ರದಾಗದ. ಯಾಕಂದ್ರ ಯಾತ್ರೆ ಹತ್ರ ನ್ಯಾಳ ಎದ್ರ ಎದ್ರ ಮ್ಯಾಲ ಬೀಳ್ತತಿ, ಆಯಾ ಶಾಖ ಮ್ಯಾಗ ತಗೋತಾವ.
ಹಂಗ್ಯಾಂಗ? ಹೌದೌದ್ರಿ.
ಹಂಗ ಇದು ಹೇಳ್ಕೋತ ಬಂದಿ ತಮ್ಮ, ಏನ್ ಇದು ಅಲ್ಲದ ನನ್ನ ಚೆಕ್ ಮಾಡ್ತಾರತ್ರಿಪ್ಪ.
ಹಾ ಹಾ ಮತ್ತೇನ್ ಹೇಳ್ತಾನ? ಹ್ಞೂ ಹಾ ದೇವ್ರ ಕೊಲ್ಯಾಗ ಹೋದ್ರೆ ನಿಮ್ನ ಚೆಕ್ ಮಾಡ್ತಾರತ್ತ.
ಈ ಕಡೆ ಕೈ ಮಾಡಿ ಹಂಗ
ಹ್ಞೂ ಇಲ್ರಿ ಹೇಳ್ತಾನ ಹಂಗ.
ಅಂದ್ರೆ ಹೆಂಗತ್ತ?
ಹೆಂಗತ್ತ?
ಏನ್ ನನ್ನ ನೋಡ್ಲಕ್ ಬರ್ತೀವ ಅಂದ್ರ ಎದಕ್ಕ?
ಹಾ ಹಾ.
ದೇವ್ರ ಕೋಲಿದಾಗ ಹೋದ ನಿನ್ನ ಚೆಕ್ ಮಾಡ್ತೀವಿ, ನಿನ್ನ ಕಲಿ ಐತೆ ಅಂತ ಹೇಳ್ತಾನವ.
ಹ್ಞೂ ಹೇಳತಾನು, ನನಗೆ ಖಾಲಿ ಇಲ್ಲ ಅಂತ ಹೇಳ್ತಾನ.
ನನಗ ಕಲೀಲೇ, ನಿನಗ ಕಲಿ ಇಲ್ಲತ್ ಯಾವ ಮಗ ಹೇಳ್ಯಾನ?
ಹಾ ಹಾ. ನಿನಗೂ ಎಲ್ಲ ಐತೆ.
ನಿನಗೂ ಎಲ್ಲ ಕಲಿ ಐತಿ ಕರಿ, ಅದ್ ಏನು ಮಾಡೋದಲ್ಲ ಯಾಕಿಗೆ ಬಂದಿಲ್ಲ.
ಹೆಂಗ?
ನಿನಗ ಇರುದ ಕಲಿ, ನಮಗಿರುದ ಅದ ಅನ್ನಂಗಿಲ್ಲ. ಸಭಾದೈವ ಕೂಡ್ಯದ ಅದ ಬ್ಯಾರೆ ಆಗ್ತತಿ ಅಂದ್ರ ತಮ್ಮ, ನನಗಿರುವಂತ ಕಲಿದಿಂದ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹೊಟ್ಟಿ ತುಂಬಿಕೋತೈತಿ.
ಹಾ ಹಾ. ಹೌದು ಹೌದು. ಹಾ ಹಾ.
ನಿನಗ್ ಬರೀ ಇರುದು ಕಲಿ, ಅದ್ರಲ್ಲಿ ಏನ್ ಹೊಟ್ಟಿ ತುಂಬಿಕೊಳ್ಳಂಗಿಲ್ಲ.
ಏನಿಲ್ಲ.
ಅಂಬವತ್ತಿದಂಗ ನಿಮ್ಮ ದಗದ ಗಂಡ ಹಾಡೋರ್ದು, ನಿಂದು ಬರೇ ಕಲಿ, ನಮ್ಮದು ಇರೋದು ಬೇರೆ ಐತಿ.
ಹಾ ಹಾ. ಖಾಲಿ ಐತೆ ಐತ್ರಲ್ಲ.
ಅದಕ್ಕ ತಮ್ಮ ನಮ್ಮನ್ನ ಚೆಕ್ ಮಾಡ್ತಾರತ್ರಿ ಅಂತ ಹಿಂಗ ಹೇಳ್ದವ.
ಹಾ ಹಾ. ಹ್ಞೂ ಹೇಳ್ಯಾನು.
ಹೆಣ್ಮಕ್ಳಿಗೆ ಕಲಿ ಇರ್ತೈತಿ ಅಂದಿ.
ಹಾ ಹಾ.
ಈಗ ನಿನ್ನಂತವ ಬಂದು ದಗದ ಮಾಡಿದ ತಮ್ಮ,
ಏನ್ ಮಾಡಿರ್ತಾನ?
ದೊಡ್ಡದೊಂದು ಪ್ಯಾಟ್ಯಾಗ ಹೋಗಿದ್ದ. ಪ್ಯಾಟ್ಯಾಗ ಹೋಗಿ ಎತ್ತ ಖರೀದಿ ಮಾಡ್ಬೇಕ ಮಾಡ್ಕೊಂಡ ಬರ್ಬೇಕಂತೇಳಿ ಹೋಗಿದ್ದ.
ಹಾ ಹಾ. ಏನಾತ ಅವಾಗ?
ಎತ್ತ ಖರೀದಿ ಮಾಡ್ಬೇಕಂತೇಳಿ ಹೋಗಿದ್ದ. ಮುಂದ ನೋಡ್ತೀಯ ಎತ್ತೆಲ್ಲ ಅಗದಿ ಕಂಬಗಿ ಸುರೇಶ್ ಅನ್ಗತ್ಲೆ ಉದ್ದ ಬೀಸ ದಾಡಿಸಿ ಬಾಳ ಚಂದಿತ್ತು.
ಏ ಮನಗಂಡ ಇತ್ತು.
ಮುಂದ ಮಾರಿ ನೋಡ್ರೆ ಎತ್ತ ಖರೀದಿ ಮಾಡ್ಬೇಕ, ಲಾಕಕ್ಕ ತಗೊಂಡ್ರೆ ಯಾಕೋಲ್ಯಾಕ.
ಹಾ ಹಾ.
ಅವಂದ ನಿನ್ನಂತವ್ ಶಾನೆ ಇದ್ದ, ಎತ್ತರೆ ನೋಡ್ಲಕ್ಕ ಬಾಳ ಕಾಡ್ತತಿ, ಇದ್ರ ರೇಟ್ ಎಟ್ಟ ಆತ ಕೇಳಿದವ.
ಏನತಾನು? ಹಾ ಹಾ ಕೇಳಿದಾಗ.
ಐವತ್ತು ಸಾವಿರ ರೂಪಾಯಿ ಐತಿ ಇದ್ರ ರೇಟ್ ಅಂದವ ಕೊಡವ.
ಹೌದೌದು.
ಏ ಇದ್ರೆ ಇರ್ಬೇಕ, ಎತ್ತನು ನೋಡ್ಲಕ್ಕ ಭಾರಿ ಐತಿ, ಆ ಕಡೆ ಈ ಕಡೆ ದಮ್ಮ ಅದಾಡಿಸಿ ಸುರಾಪನಗತ್ಲೆ.
ಹಾ ಹಾ.
ಆತಂದ ನೋಡ್ತನಗಪ್ಪ ನಾನು ಒಂದ್ ಜರ ಚೆಕ್ ಮಾಡ್ಬೇಕಲ್ಲ ಅಂದವ.
ಏನ್ ಮಾಡ್ತಾರ ಅವಾಗ?
ಚೆಕ್ ಮಾಡ್ಬೇಕಂತೇಳಿ ಅದನ್ನ ಸುತ್ತ ಪೇರಿ ಹೊಡೆದ್ ಎಲ್ಲಾ ಕಡೆ ಚೆಕ್ ಮಾಡ್ಲಕ್ ಹತ್ತ ಎತ್ತ.
ಹಾ ಹಿಂದ ಬಂದ ಕೂಡ್ಲೆ ಏನಾತು?
ತಿರ್ಗ್ಯಾಡ್ಕೋತಿದ್ರ ಮುಕುಳಿ ದಂಡಿಗೆ ಹೋದ. ಮುಕುಳಿ ಮೇಲೆ ಕಸಬರಿಗೆ ಸುಳಿಯಿತು ತಮ್ಮ ಇದ್ರ ಎತ್ತಿಗೆ.
ಹಾ
ಮ ಕಲಿ ಇಲ್ಲ ಅಂತ ಹೇಳಿದಿಲ್ಲ ಸುರೇಶ,
ಹ್ಞೂ ನಿನಗೆ ಒಟ್ಟ ಖಾಲಿ ಇಲ್ಲ ಅಂತ ಹೇಳ್ತಿಲ್ಲ.
ಮತ್ತ ನಿನಗ್ಯಾಕ ಕಸಬರಿಗೆ ಸುಳಿ?
ಹ್ಞೂ ಯಾಕ?
ಕಸಬರಿಗೆ ಸುಳಿ ಐತ್ರಿ ಗಂಡ ಆಡಕು.